ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಬರಗಾಲ ಪರಿಹಾರದ ಕುರಿತು ಒಂದು ಪ್ರಮುಖವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿರಿ. ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಪ್ರಶ್ನೆಗಳಿಗೆ ಸಂಪೂರ್ಣವಾದಂತಹ ಉತ್ತರ ಸಿಗುವಂಥ ಪ್ರಯತ್ನ ಆಗ್ತಾ ಇದೆ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿದ ನಂತರ ನಿಮಗೇನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಸುಮ್ಮ ಸುಮ್ಮನೆ ಅರ್ಧಂಬರ್ಧ ವಿಡಿಯೋ ನೋಡಿ ಯಾರೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡ್ರಿ. ಇದ್ರೊಳಗೆ ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ ಕಮೆಂಟ್ ಬಾಕ್ಸಲ್ಲಿ, ನಮಗೆ ಇನ್ನೂ ಕೂಡ ಬರಗಾಲ ಪರಿಹಾರ ಜಮಾ ಆಗಿಲ್ಲ, ಎರಡು ಸಾವಿರ ರೂಗಳು ಜಮಾ ಆಗಿದೆ, ಉಳಿದ ಪರಿಹಾರ ಜಮಾ ಆಗಿಲ್ಲ, ಅಥವಾ ಎರಡು ಸಾವಿರ ರೂಗಳು ಕೂಡ ಜಮಾ ಆಗಿಲ್ಲ, ನಾವು ಏನು ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ಪರಿಹಾರವನ್ನು ಕೊಂಡ್ಕೊಳ್ಬೇಕು ಎಂಬುದರ ಕುರಿತು ಅನೇಕ ಜನ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸ್ರಿ, ಪದೇ ಪದೇ ಹೇಳ್ತಾ ಇದ್ದೀನಿ. ಅನಂತರ ಏನಾದರೂ ಸಂದೇಹಗಳಿದ್ದರೆ ಆಮೇಲೆ ಕಮೆಂಟ್ ಮಾಡಿರಿ. ಅದಕ್ಕಿಂತ ಮೊದಲು ಇನ್ನೂ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಕೃಷ್ಣ ಬೈರೇಗೌಡರು ಅಂದರೆ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಏನು ಹೇಳಿದಾರೆ ಅಂತ ನೋಡೋದಾದ್ರೆ, ಗುರುವಾರ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೇಂದ್ರದ ಎನ್ ಡಿ ಆರ್ ಎಫ್ನಿಂದ ಹಣ ಬಿಡುಗಡೆ ಆಗಿದ ಆದ ಬಳಿಕ ರೈತರ ಅರ್ಹತೆ ಆದಾದ ಮೇಲೆ ಹಣವನ್ನು ಪ್ರತಿ ರೈತರ ಖಾತೆಗೂ ಜಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಈವರೆಗೂ ಪ ಈವರೆಗೂ ಕೂಡ ಮೂವತ್ತೆರಡು ಪಾಯಿಂಟ್ ಹನ್ನೆರಡು ಲಕ್ಷ ರೈತರಿಗೆ ಸಂಪೂರ್ಣವಾದಂತಹ ಬೆಳೆ ಪರಿಹಾರ ಹಣವನ್ನು ಜಮಾ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಮೂವತ್ತೆರಡು ಪಾಯಿಂಟ್ ಹನ್ನೆರಡು ಲಕ್ಷ ರೈತರಿಗೆ ಬೆಳೆ ಪರಿಹಾರವನ್ನು ಸಂಪೂರ್ಣವಾಗಿ ಜಮಾ ಮಾಡಿದ್ದಾರೆ. ಅದೇ ರೀತಿ ಸುಮಾರು ಎರಡು ಲಕ್ಷ ರೈತರಿಗೆ ಇನ್ನೂ ಕೂಡ ಬರ ಪರಿಹಾರ ಜಮಾ ಆಗಿಲ್ಲ. ಇದನ್ನು ನೀವು ಕ್ಲೆ ಇದನ್ನು ನೀವು ತಿಳ್ಕೋಬೇಕು ರೈತ ಬಾಂಧವರು. ಏನಂದ್ರೆ ಇನ್ನೂ ಎರಡು ಲಕ್ಷ ಜನ ರೈತರಿಗೆ ಯಾವುದೇ ರೀತಿಯಾದಂಥ ಬರ ಪರಿಹಾರವನ್ನು ನೀಡಿಲ್ಲ. ಯಾಕಂದ್ರೆ ಬರ ಪರಿಹಾರವನ್ನು ನೀಡುವ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಸುಮಾರು ಈಗ ಎರಡು ಮೂರು ದಿನದ ನಂತರ ಪ್ರತಿ ರೈತರಿಗೆ ಹಂತ ಹಂತವಾಗಿ ಬರ ಪರಿಹಾರವನ್ನು ಜಮಾ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಂದು, ನಾಳೆ ಅಥವಾ ಸೋಮವಾರ ಆಗಿರ್ಬೋದು, ಮಂಗಳವಾರ, ಮುಂದಿನ ವಾರದ ಒಳಗಾಗಿ ಪ್ರತಿಯೊಬ್ಬರ ರೈತರ ಖಾತೆಗೂ ಬರ ಪರಿಹಾರ ಜಮಾ ಆಗ್ತಾ ಇದೆ. ಮತ್ತು ಅನೇಕ ಜನ ರೈತರು ಕೇಳ್ತಾ ಇದ್ರಿ, ನಮಗೆ ಎರಡು ಸಾವಿರ ರೂಗಳು ಜಮಾ ಆಗಿಲ್ಲ, ಇದು ಜಮಾ ಆಗುತ್ತೆ ಅಂತ ಹೇಳಿ. ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಎರಡು ಸಾವಿರ ರೂಗಳ ಬರ ಪರಿಹಾರವನ್ನು, ತಾತ್ಕಾಲಿಕ ಬರ ಪರಿಹಾರವನ್ನು ಕೇವಲ ಅರ್ಧದಷ್ಟು, ಅಂದರೆ ರೈತರಿಗೆ ಕೇವಲ ಅರ್ಧದಷ್ಟು ರೈತರಿಗೆ ಮಾತ್ರ ಆ ಪರಿಹಾರವನ್ನು ಜಮಾ ಮಾಡಿದ್ದಾರೆ. ಇನ್ನೂ ಅರ್ಧದಷ್ಟು ರೈತರಿಗೆ ಯಾವುದೇ ರೀತಿಯಾದಂಥ ಬರ ಪರಿಹಾರವನ್ನು, ತಾತ್ಕಾಲಿಕ ಬರ ಪರಿಹಾರವನ್ನು ಜಮಾ ಮಾಡಿಲ್ಲ. ಆ ಎರಡು ಸಾವಿರ ರೂಗಳ ತಾತ್ಕಾಲಿಕ ಬರ ಪರಿಹಾರ ಮತ್ತು ಈಗ ಕೇಂದ್ರದಿಂದ ಬಿಡುಗಡೆಯಾಗಿರುವಂಥ ಬರ ಪರಿಹಾರ ಎರಡನ್ನು ಸೇರಿಸಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಯಾರಿಗೆ ಎರಡು ಸಾವಿರ ರೂಗಳ ತಾತ್ಕಾಲಿಕ ಬರ ಪರಿಹಾರ ಜಮಾ ಆಗಿಲ್ಲಲ್ಲ ಅಂಥವರಿಗೆ ಯಾವುದೇ ರೀತಿಯಾದಂಥ ನೀವು ಭಯಪಡುವಂಥ ಅವಶ್ಯಕತೆ ಇಲ್ಲ.
ಅದೇ ರೀತಿ ಸಣ್ಣ ಮತ್ತು ಅತಿ ಸಣ್ಣ ಅಂದ್ರೆ ಹದಿನಾರು ಲಕ್ಷ ಜನ ರೈತರು ಸಣ್ಣ ಮತ್ತು ಅತಿ ಸಣ್ಣ ರೈತರಿದ್ದೀರಿ. ಯಾರೋ ಕೆಲವೊಂದಿಷ್ಟು ರೈತ ಬಾಂಧವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರಿ, ನಮ್ಮದು ನಾಲ್ ನಾಲ್ಕು ಎಕರೆ ಹೊಲ ಇದ್ದರೂ ಕೂಡ ಮೂರು ಸಾವಿರ ರೂಗಳ ಕ ಮಾತ್ರ ಬರ ಪರಿಹಾರವನ್ನು ಜಮಾ ಮಾಡಿದ್ದಾರೆ ಅಂತೇಳಿ. ಇಲ್ಲಿ ನಿಮಗೆ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ ನೋಡಿರಿ. ಹದಿನಾರು ಲಕ್ಷ ರೈತರ ಏನದ ರೀ, ಸಣ್ಣ ಮತ್ತು ಅತಿ ಸಣ್ಣ, ಅತಿ ಸಣ್ಣ ಮತ್ತು ಅತಿ ಸಣ್ಣ ಅಂದ್ರೆ ಐದು ಎಕರೆಗಿಂತ ಕಡಿಮೆ ಜಮೀನನ್ನು ಹೊಂದಿರ್ತೀರಲ್ಲ ಅಂಥ ರೈತರಿಗೆ ಕೇವಲ ಮೂರು ಸಾವಿರ ರೂಗಳನ್ನು ಮಾತ್ರ ಬರ ಪರಿಹಾರವನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಅವರು ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಕಂದಾಯ ಸಚಿವರು. ಇಲ್ಲಿಯೂ ಕೂಡ ನಿಮಗೆ ಕ್ಲಾರಿಟಿ ಸಿಗ್ತಾ ಇದೆ. ಅದೇ ರೀತಿ ಇನ್ನೂ ಕೇವಲ ಒಂದು ವಾರ ವಾರದವರೆಗೂ ಕೂಡ ರೈತ ಬಾಂಧವರು ಕಾಯಿರಿ. ಅದಾದ ಬಳಿಕವೂ ಕೂಡ ನಿಮಗೆ ಬರ ಪರಿಹಾರ ಜಮಾ ಆಗ್ಲಿಕ್ಕಂದ್ರೆ ನೀವು ಏನು ಮಾಡ್ಬೇಕಂದ್ರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ವಿಚಾರಣೆ ಮಾಡಬೇಕು. ಅದನ್ನು ಹೊರತುಪಡಿಸಿ ಏನಂದ್ರೆ ನೀವು ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ಗೆ ಹೋಗಿ ಅಲ್ಲಿ ರೈತ ಸಂಪರ್ಕ ಕೇಂದ್ರದ ಸಂಪರ್ಕ ಸಂಖ್ಯೆಗಳಂತ ಹೇಳಿ ಬರ್ತಾವ. ಸರ್ಚ್ ಮಾಡಿದ್ರಂದ್ರೆ ನಿಮ್ಮ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಯಾವುದೇ ತುಮಕೂರು, ಬೆಂಗಳೂರು ಯಾವುದೇ ಜಿಲ್ಲೆಯವರು ಅವರ ಹತ್ತಿರದ ರೈತ ಸಂಪರ್ಕ ಸಂಪರ್ಕರ ದೂರವಾಣಿ ಸಂಖ್ಯೆ ಇರ್ತೈತೆ. ಆ ಆ ದೂರವಾಣಿ ಸಂಖ್ಯೆಗೆ ಬೆಳಗ್ಗೆ ಹತ್ತು ಗಂಟೆ ಹಿಡ್ದು ಐದು ಗಂಟೆ ಒಳಗಾಗಿ ನೀವು ಫೋನ್ ಹಚ್ಚಿ ನೀವು ವಿಚಾರಣೆ ಮಾಡ್ಕೊಂಡು ನೀವು ಯಾವ ತಪ್ಪಿನಿಂದ ನಿಮಗೆ ಬರ ಪರಿಹಾರ ಜಮಾ ಆಗಿಲ್ಲ ಎಂಬುದನ್ನು ಕೂಡ ಅವ್ರು ಹೇಳ್ತಾರೆ. ಅದನ್ನು ಸರಿಪಡಿಸ್ಕೊಂಡ್ರೆ ಅಂದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಬರ ಪರಿಹಾರ ಜಮಾ ಆಗ್ತದೆ. ಇದು ಒಂದು ಪ್ರಮುಖವಾದಂತಹ ಮಾಹಿತಿಯಾಗಿರ್ತೈತಿ. ಮತ್ತು ಬರ ಪರಿಹಾರವನ್ನು ನೀವು ಮೊದಲು ಇಲ್ಲಿ ಚೆಕ್ ಮಾಡ್ಕೋರಿ ಈ ವೆಬ್ಸೈಟ್ದಾಗ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ಈಗಾಗಲೇ ಎರಡು ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೀನಿ ಯಾವ ರೀತಿ ಚೆಕ್ ಮಾಡ್ಕೋಬೇಕಂತ ಹೇಳಿ. ಈ ವೆಬ್ಸೈಟ್ ಲಿಂಕ್ ಮೂಲಕ ನೀವು ಚೆಕ್ ಮಾಡ್ಕೋರಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿರಿ ಚೆಕ್ ಮಾಡ್ಕೋರಿ, ಅಥವಾ ನಿಮ್ಮ ಫಾರ್ಮರ್ I D ಗುರುತಿನ ಸಂಖ್ಯೆ ಆದರೂ ಹಾಕಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ ನಂಬರ್ ಆದರೂ ಹಾಕಿ ಚೆಕ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಸರ್ವೆ ನಂಬರನ್ನು ಹಾಕಿ ಆದರೂ ಚೆಕ್ ಮಾಡ್ಕೊಳ್ರಿ. ಇಲ್ಲಿ ಚೆಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮ್ಮ ಅರ್ಜಿ ಏನಾಗೈತೆ ಅನ್ನೋದನ್ನು ಕೂಡ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಅದ ತೋರಿಸ್ತೈತಿ. ಇಲ್ಲಿ ನೋಡ್ಬೋದು, ಈಗ ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲ ನಿಮ್ಮ I D ಸಂಖ್ಯೆ, ಎಂಟ್ರಿ I D ಸಂಖ್ಯೆ, ಆಧಾರ್ ಕಾರ್ಡ್ ನಂಬರು, ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲ ಬರುತ್ತೆ, ನಿಮ್ಮ ಸರ್ವೆ ನಂಬರು ಎಲ್ಲ ಬರುತ್ತೆ. ಇಲ್ಲಿ ಲಾಸ್ಟಿಗೆ ಬಂದು ತಹಸೀಲ್ದಾರ್ ರಿಜೆಕ್ಟೆಡ್ ಅಂತ ಹೇಳಿ ಇವ್ರ ಸ್ಟೇಟಸ್ ಬಂದಿರ್ತೈತಿ. ಒಬ್ಬೊಬ್ರದ್ದು ಅಪ್ರೂವಲ್ ಅಂತ ಸ್ಟೇಟಸ್ ಬಂದಿರ್ತೈತಿ, ಒಬ್ಬೊಬ್ರದ ಎರಡು ಸಾವಿರ ಜ ಜಮಾ ಆಗಿದೆ ಅಂತ ಹೇಳಿ ಬಂದಿರ್ತೈತಿ, ಪೇಡ್ ಅಂತ ಹೇಳಿ. ಮತ್ತು ಕೆಲವೊಂದಿಷ್ಟು ಜನರದು ಪೆಂಡಿಂಗ್ ಅಂತ ಹೇಳಿ ಬಂದಿರ್ತೈತಿ. ಇಲ್ಲಿ ನೋಡ್ಕೋರಿ, ಇಲ್ಲಿ ಯಾವ ಹಂತದಾಗ ಐತೆ ಅನ್ನೋದ್ರ ಮೇಲೆ ನಿಮಗೆ ಗೊತ್ತಾಕೈತಿ. ತಹಸೀಲ್ದಾರ್ ಏನಾದರೂ ರಿಜೆಕ್ಟೆಡ್ ಮಾಡಿದ್ರಿ ಅಂದ್ರೆ ಯಾವುದ್ರ ಸಂಬಂಧ ರಿಜೆಕ್ಟೆಡ್ ಆಗೈತೆ ಅನ್ನೋದನ್ನು ನೀವು ತಿಳ್ಕೊಬೇಕಾಯ್ತಂದ್ರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ವಿಚಾರಣೆ ಮಾಡ್ಕೋರಿ. ಮತ್ತು ಇಲ್ಲಿ ಅನೇಕ ಜನ ಕೇಳ್ತಾ ಇದ್ರಿ, ನಮಗೆ ಇನ್ನೂ ಬರ ಪರಿಹಾರ ಬಂದಿಲ್ಲ ಅಂತ ಹೇಳಿ ಯಾರ್ಯಾರು ಅನ್ಕೊಳತ್ತಾರಲ್ಲ ಅವ್ರಿಗೆಲ್ಲ ನಾನು ಹಿಂದಿನ ಒಂದು ವಿಡಿಯೋದಾಗ ಕ್ಲಾರಿಟಿ ಕೊಟ್ಟಾನೆ. ಏನಂದ್ರೆ ನೀವೇನಾದರೂ ನದಿ ದಡದಲ್ಲಿರುವಂಥ ಜಮೀನುಗಳನ್ನು ಹೊಂದಿದ್ರಿ ಅಂದ್ರೆ, ಕೃಷ್ಣಾ ನದಿ, ಕಾವೇರಿ ಯಾವುದೇ ನದಿಯ ದಡದಲ್ಲಿ ಜಮೀನುಗಳನ್ನು ಹೊಂದಿದ್ರಿ ಅಂದ್ರೆ ಅಂತಹ ರೈತರಿಗೆ ಯಾವುದೇ ಕಾರಣಕ್ಕೂ ಬರ ಪರಿಹಾರವನ್ನು ನೀಡ್ತಾ ಇಲ್ಲ. ಇದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಕೇವಲ ನದಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಗುಡ್ಡಗಾಡುಗಳಲ್ಲಿ ಗುಡ್ಡಗಳಲ್ಲಿ ಬೋರ್ವೆಲ್ ಮೂಲಕ ಯಾರು ನೀರು ಹಾಸ್ತಿರ್ತೀರಲ್ಲ, ಬಾವಿ ಬೋರ್ವೆಲ್ಗಳ ಮೂಲಕ, ಅಂತಹ ರೈತರಿಗೆ ಮಾತ್ರ ಬರ ಪರಿಹಾರವನ್ನು ನೀಡ್ತಾ ಇದ್ದಾರೆ. ಯಾರು ಮಳೆಯನ್ನು ನಂಬಿ ಬೆಳೆಯನ್ನು ಬೆಳಿತಿರ್ತೀರಲ್ಲ ಅಂಥವರಿಗೆ ಮಾತ್ರ. ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ ರೈತ ಬಾಂಧವರೇ. ಏನಂದ್ರೆ ನದಿಯ ದಡದಲ್ಲಿ, ಕೃಷ್ಣಾ ನದಿ, ಕಾವೇರಿ, ತುಂಗಭದ್ರಾ, ಮಲಪ್ರಭಾ ಯಾವುದೇ ನದಿಯ ದಡದಲ್ಲಿ ನಿಮ್ಮ ಜಮೀನುಗಳಿದ್ದು ಅಂದ್ರೆ, ನಿಮ್ಮ ಸ್ವಂತ ಪೈಪ್ಲೈನ್ಗಳಿದ್ದು ಅಂದ್ರೆ ಹೊಳಸಾಲ ಮಂದಿ ಅಂತೀರಿ, ಹೊಳಸಾಲ ಮಂದಿಗೆ ಯಾವುದೇ ರೀತಿಯಾದಂಥ ಬರ ಪರಿಹಾರವನ್ನು ನೀಡ್ತಾ ಇಲ್ಲ. ಕೇವಲ ಮಡ್ಡಿ ಜನರಿಗೆ ಮಾತ್ರ ಬರ ಪರಿಹಾರವನ್ನು ನೀಡ್ತಾ ಇದ್ದಾರೆ. ನೀವು ಸುಮ್ಮ ಸುಮ್ಮನೆ ಕಮೆಂಟ್ ಮಾಡೋಕ್ಕೆ ಹೋಗಬೇಡ್ರಿ, ಇದು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಇದ್ರೊಳಗೆ ನೀವು ಚೆಕ್ ಮಾಡ್ಕೊಳ್ರಿ, ನಿಮ್ದು ಏನಾಗೈತೆ ಅನ್ನೋದನ್ನು ನೋಡ್ಕೊರಿ. ನೀವೇನಾದರೂ ಹೊಳಸಾಲ ಮಂದಿ ಇದ್ರಿ ಅಂದ್ರೆ ನೀವು ಬರ ಪರಿಹಾರದ ಯೋಚನೆಯನ್ನು ಮಾಡೋಕ್ಕೆ ಹೋಗಬೇಡ್ರಿ. ಇದು ಇವತ್ತಿನ ಪ್ರಮುಖವಾದಂಥ ಈ ಬರ ಪರಿಹಾರದ ಕುರಿತು ಸ್ಪಷ್ಟವಾದಂಥ ಮಾಹಿತಿಯಾಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಹೇಳಿ ತಿಳ್ಕೊತನು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಅದೇ ರೀತಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.